ನಮಸ್ಕಾರ, ಗುಡ್ ಮಾರ್ನಿಂಗ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಇದೊಂಥರ ವಿಚಿತ್ರ ಕೇಸೆ, ಆದರೆ ಈ ಥರದ ರೋಗ ಕೆಲವ್ರಿಗೆ ಇರುತ್ತೆ ಅಥವಾ ಈ ಥರದ ಆಲೋಚನೆ ಕೆಲವ್ರಿಗಿರುತ್ತೆ. Mangaluru ನಲ್ಲಿ ಅದೇ ಆಗಿದ್ದು. ಒಬ್ಬ ಬಾಲಕ ವಿಚಿತ್ರ ಕೇಸಿದು, ತನ್ನ ಬಟ್ಟೆಯನ್ನು ಹರಿದ ವಿಚಾರಕ್ಕೆ ಒಂದು ಕತೆ ಕಟ್ಟದ. ಕತೆ ಏನೋ, ಪೊಲೀಸರಿಗೆ ಏನು ಹೇಳ್ದ, ಪೊಲೀಸರ ಆಮೇಲೆ ಏನು ಕಂಡಿಡಿದ್ರು, ಇಷ್ಟು ನಿಮ್ಮ ಮುಂದೆ ಇಡ್ತೀವಿ. Breaking news. ಇಂಗ್ಲೀಷಲ್ಲಿ ನಾವು ಅಟೆನ್ಷನ್ ಸೀಕಿಂಗ್ ಅಂತ ಕರಿತೀವಲ್ಲ, ನಮ್ಮನ್ನು ಯಾರೂ ನೋಡ್ತಿಲ್ಲ, ಗಮನ ಹರಿಸ್ತಿಲ್ಲ, ನಮ್ಮ ಮಾತಿಗೆ ಬೆಲೆ ಇಲ್ಲ, ಪುಟಾಣಿ ಮಕ್ಕಳು ಈ ಥರ ಮಾಡುತ್ತೆ ಅಂದರೆ ಅಮ್ಮಂದಿರು ನಮ್ಮ ಕಡೆ ನೋಡಬೇಕು ಅಂತಾನೋ ಇನ್ಯಾರೋ. ಅದೇ ಥರ ಈ ಹುಡುಗ ಆತ ಬಟ್ಟೆ ಹರಿದೋಯ್ತು, ಒಂದು ಕತೆ ಕಟ್ಟದ. ಮದ್ರಸಾದಿಂದ ಬರಬೇಕಾದ್ರೆ ಹಲ್ಲೆ ಮಾಡಿದ್ರು ನನಗೆ ಅಂದ. ಯಾರು ಹಲ್ಲೆ ಮಾಡಿದ್ರು ಅಂದರೆ ಕೇಸರಿ ಶಾಲು ಧರಿಸಿ ಬಂದವರು ಹಲ್ಲೆ ಮಾಡಿದ್ರು. ತುಂಬ ದೊಡ್ಡ ಆರೋಪ ಮಾಡಿದ್ದವನು. ಇತ್ತೀಚೆಗೆ ಅದರಲ್ಲೂ ಕರಾವಳಿ ಭಾಗ ಹೊತ್ತಿ ದಗ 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 ಅಂತ ಉರಿತಾ ಇದೆ ಈ ಕೇಸರಿ ಮತ್ತು ಈ ಥರದ್ದೆಲ್ಲ ಬೆಳವಣಿಗೆ ಆಗ್ತಿರೋ ಸಂದರ್ಭದಲ್ಲಿ. ಸೊ ಹಾಗಾಗಿ Mangaluru ನಗರ ಹೊರವಲಯದ katipalla ದ ಬಾಲಕ ಬಂದು ಈ ಕಥೆ ಹೇಳ್ದ. ಇದು ನಡೆದದ್ದು ಜೂನ್ 27ನೇ ತಾರೀಕು. ಬಟ್ಟೆ ಹರಿದ್ರ ಬಗ್ಗೆ ಬಾಲಕ ಕಥೆ ಹೇಳ್ದ. ಕೇಸರಿ ಶಾಲು ಧರಿಸ್ಕೊಂಬಂದ್ರು, ಬೈಕ್ನಲ್ಲಿ ಬಂದರು, ನನ್ನ ಮೇಲೆ ಹಲ್ಲೆ ಮಾಡಿದ್ರು, ಬಟ್ಟೆ ಎಲ್ಲ ಹರಿದ್ರು ಅಂತ ಮಸೀದಿ ಉಸ್ತಾದ್ಗಳಿಗೆ ಕಂಪ್ಲೇಂಟ್ ಕೂಡ ಕೊಟ್ಟ ಈ ಬಾಲಕ. ಈ ವಿಚಾರವನ್ನು ಮುಂದಿಟ್ಟು ಎಲ್ಲರ ಗಮನ ಸೆಳೆಯೋದಕ್ಕೆ ಮುಂದಾಗಿದ್ದ. ಆದರೆ ಪೊಲೀಸ್ ತನಿಖೆ ವೇಳೆ ಬಾಲಕ ಕಟ್ಟುಕತೆ ಹೇಳಿದ ಬಯಲಾಯಿತು. ಪೆನ್ನಲ್ಲಿ ತನ್ನ ಬಟ್ಟೆಯನ್ನು ತಾನೇ ಹರ್ಕೊಂಡಿದ್ದ. ತನ್ನ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ ಅಂತ ಬೇಜಾರಾಗ್ತಿತ್ತಂತೆ. ಶಾಲೆಯಲ್ಲಿ ಯಾರೂ ಗಮನ ಹರಿಸ್ತಾ ಇಲ್ಲ, ಮನೆಯಲ್ಲಿ ಯಾರೂ ಗಮನ ಹರಿಸ್ತಾ ಇಲ್ಲ, ನನ್ನ ಕಡೆ ಮುತುವರ್ಜಿ ತೋರಿಸ್ತಾ ಇಲ್ಲ, ಬೇಜಾರಾಗ್ತಿತ್ತು ಹುಡುಗನಿಗೆ. ಶಾಲೆಯಲ್ಲಿ ಪಾಠ ತಲೆಗೆ ಹತ್ತುತ್ತಾ ಇಲ್ಲ, ಭಯಂಕರ ಬೇಜಾರಾಗ್ತಿತ್ತು. ಎಲ್ಲರೂ ನನ್ನ ಕಡೆ ನೋಡ್ಬೇಕಲ್ಲ, ಎಲ್ಲರೂ ನಾ ಹೇಳಿದ್ದನ್ನು ಕೇಳಿಸ್ಕೋಬೇಕಲ್ಲ, ಎಲ್ಲರೂ ನನ್ನ ಕಡೆ ಗಮನ ಹರಿಸ್ಬೇಕಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಅವ್ನಿಗೆ ಒಳಿತು. Mangaluru ಭಾಗದಲ್ಲಿ ಇತ್ತೀಚೆಗೆ ಕೇಸರಿ ಶಾಲು, ಹಿಜಾಬು ಇದೆಲ್ಲ ಕತೆ ನಡೆದಿತ್ತಲ್ಲ, ಹಿಂಗೆ ಮಾಡಿದ್ರೆ ಎಲ್ಲ ನನ್ನ ಕಡೆ ನೋಡ್ತಾರೆ, ಮೀಡಿಯಾ ನೋಡ್ತಾರೆ, ಪೊಲೀಸ್ನವ್ರು ನೋಡ್ತಾರೆ, ಇರೋ ಬರೋರೆಲ್ಲ ನನ್ನ ಕಡೆ ಓಡ್ ಬರ್ತಾರೆ, ನನ್ನ ಕಡೆ ಎಲ್ಲರ ಗಮನ ಸೆಳೀತಾರೆ, ನನ್ನನ್ನು ಮಾತಾಡಿಸ್ತಾರೆ ಅಂತೆಲ್ಲ ಯೋಚನೆ ಮಾಡ್ದ. ಹಾಗಾಗಿ ಆ ಥರದೆಲ್ಲ ಕತೆ ಕಟ್ಟದ. ಪೊಲೀಸ್ ನಿಧಾನ ಕೂರಿಸ್ಕೊಂಡು ಲಿಂಕ್ ಬೈ ಲಿಂಕ್ ಕೇಳಕ್ಕೆ ಶುರು ಮಾಡಿದ್ರು. ತಡಬಡಾಯಿಸ್ದ, ಏಯ್ ಕರೆಕ್ಟಾಗಿ ಹೇಳು ಅಂತೆಲ್ಲ ಅಂದಮೇಲೆ, ಇಲ್ಲ ಸಾರ್ ಹಿಂಗಾಗೋಯ್ತು, ನಾನು ಬಂದು ಹಿಂಗೆ ಹೇಳಿದೆ ಅಂತೆಲ್ಲ ಆಮೇಲೆ ಹೇಳ್ದ. ಪೊಲೀಸ್ ತನಿಖೆಯಲ್ಲಿ ಬಾಯ್ಬಿಟ್ಟ. ವೈದ್ಯರು ಮತ್ತು ಚೈಲ್ಡ್ ವೆಲ್ಫೇರ್ ಅಧಿಕಾರಿಗಳ ಮುಂದೆ ಬಾಲಕನ ವಿಚಾರಣೆ ನಡೆಸಿದ್ರು ಪೊಲೀಸರು. ಆಗ ಈ ವಿಚಾರ ಹೊರಗಾಕದ.
Mangaluru ನಗರ ಕಮಿಷನರೇಟ್ ವ್ಯಾಪ್ತಿಯ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ಸೋಮವಾರ ಒಂದು ಘಟನೆ ಆಗಿತ್ತು. ರಾತ್ರಿ 9:30 ಸಮಯದಲ್ಲಿ ಮದ್ರಾಸದಿಂದ ವಾಪಸ್ ಬರ್ತಿದ್ದಂಥ 8ನೇ ತರಗತಿ ಓದ್ತಾ ಇರುವಂಥ 13 ವರ್ಷದ ಒಬ್ಬ ಯುವಕನಿಗೆ ಇಬ್ಬರು ದ್ವಿಚಕ್ರ ವಾಹನದಲ್ಲಿ ಬಂದ್ಬಿಟ್ಟು ಹಲ್ಲೆ ಮಾಡಿ ಹೋಗಿದ್ದಾರೆ ಅನ್ನುವಂಥದ್ದು. ಇದು ಸಾಕಷ್ಟು ಸುರತ್ಕಲ್ ಕೃಷ್ಣಾಪುರ ಚೌಕಬೆಟ್ಟು ಏರಿಯಾದಲ್ಲಿ ಆತಂಕಕ್ಕೆ ಕಾರಣ ಆಗಿತ್ತು. ಹಂಗಾಗಿ ಈ ಒಂದು ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದಂಥ ನಮ್ಮ ಅಧಿಕಾರಿಗಳು ಇದನ್ನು ತನಿಖೆ ಮಾಡಿದರು. ಮತ್ತು ಎಲ್ಲ ಸರ್ಕಮ್ಸ್ಟಾನ್ಷಿಯಲ್ ವಿಟ್ನೆಸಸ್ಸು ಮತ್ತು ಅಲ್ಲಿ ನೋಡಿರುವಂಥವ್ರು, CCTV verification ಎಲ್ಲ ಸಂಪೂರ್ಣ ಮಾಡಿದರು. ಇವತ್ತು ನಾನು ಸೇರಿದಂತೆ ನಮ್ಮ ಅಧಿಕಾರಿಗಳು ಆ ಮಗು ಏನಿತ್ತು, 13 ವರ್ಷದ ಮಗು, ಅವನ್ನ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಆ ಮಗುಗೆ ಸ್ವಲ್ಪ ವೈಯಕ್ತಿಕ ಸಮಸ್ಯೆಗಳು, ಅಂದರೆ ಓದೋದ್ರಲ್ಲಿ ಅಷ್ಟು ಮುಂದೆ ಇಲ್ದಿರುವಂಥದ್ದು, ಎಷ್ಟು ಓದಿದ್ರು ಅಷ್ಟು ಅರ್ಥ ಆಗದೆ ಇರುವಂಥದ್ದು, ಅದೇ ರೀತಿ ಶಾಲೆಯಲ್ಲಿ ಅವನಿಗೆ ಯಾರು ಒಳ್ಳೆಯ ಸ್ನೇಹಿತರಿಲ್ಲದೆ ಇರುವಂಥದ್ದು, ಮತ್ತು ಸ್ನೇಹಿತರು ಯಾರು ಇವನು ಅಷ್ಟು ಚೆನ್ನಾಗಿ ಓದಲ್ಲ, ಮತ್ತು ಇವನು ಕಪ್ಪಗಿದ್ದಾನೆ, ಈ ಥರ ಎಲ್ಲ ಕಾರಣಗಳು ಹೇಳಿಬಿಟ್ಟು ಸ್ವಲ್ಪ ದೂರ ಮಾಡಿರುವಂಥದ್ದು. ಅದೇ ರೀತಿ ಮನೆಯಲ್ಲಿ ಸ್ವಲ್ಪ ವೈಯಕ್ತಿಕ ಸಮಸ್ಯೆಗಳು, ಕಷ್ಟ ಇದೆ, ಬಡತನ ಇದೆ, ಆಮೇಲೆ ತಂದೆ ತಾಯಿ ಎಷ್ಟು ಪ್ರಯತ್ನ ಮಾಡಿ ಓದಿಸಿದ್ರು ನನಗೆ ಓದೋಕ್ಕಾಗ್ತಾ ಇಲ್ಲ, ಆಮೇಲೆ ಇನ್ನೂ ಹಲವಾರು, ನನ್ನ ಸೈಕಲ್ ಇದ್ದರೆ ಮಾತ್ರ ನನ್ನ ಫ್ರೆಂಡ್ಸ್ ನನ್ನ ಹತ್ರ ಬರ್ತಾರೆ, ನನ್ನ ಹತ್ರ ದುಡ್ಡಿದ್ರೆ ಮಾತ್ರ ನನ್ನ ಫ್ರೆಂಡ್ಸ್ ಹತ್ರ ಬರ್ತಾರೆ, ಈ ಥರ ಸಾಕಷ್ಟು ಒಂದು ಗೊಂದಲಗಳ ಹಿನ್ನೆಲೆಯಲ್ಲಿ ಆ ಹುಡುಗನಿಗೆ ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ಸ್ವಲ್ಪ ಅಟೆನ್ಷನ್ ಕಡಿಮೆ ಆಗಿದೆ ಅನ್ನುವಂಥ ಭಾವನೆ ಬಂದು ಈ ರೀತಿ ನಡ್ಕೊಂಡಿದ್ದೀನಿ ಅನ್ನುವಂಥದ್ದು ಅವ್ನು ಡಿಸ್ಕ್ಲೋಸ್ ಮಾಡ್ತಾನೆ. ಆಮೇಲೆ ತನ್ನ ಬ್ಯಾಗಲ್ಲಿದ್ದಂಥ ಒಂದು ಪೆನ್ನಿಂದ ಶರ್ಟ್ಗೆ ತೂತ ಮಾಡಿಕೊಂಡು ಮತ್ತೆ ಶರ್ಟನ್ನು ಹರಿದಿರುವಂಥದ್ದು ಕೂಡ ಇಂಥ ಕಡೆ ಮಾಡಿದ್ದೀನಿ ಅನ್ನುವಂಥದ್ದು. ಅದಕ್ಕೆ ಪೂರಕವಾಗಿ ನಮಗೆ ಸಾಕಷ್ಟು ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸಸ್ ಕೂಡ ಸಿಕ್ಕಿದೆ. ಹಂಗಾಗಿ ಈ ಒಂದು ಪ್ರಕರಣ ಒಂದು ಲಾಜಿಕಲ್ ಎಂಡಿಗೆ ಬಂದಿದೆ. ಈ ಮಧ್ಯ ಮದ್ರಸಾ ಕಮಿಟಿ ಕೆಲವು ಮುಖಂಡರು ಬಂದ್ಬಿಟ್ಟು, ಧಾರ್ಮಿಕ ಮುಖಂಡರು ಬಂದ್ಬಿಟ್ಟು ಈ ಥರ ಆಗಿದೆ ಅನ್ನುವಂಥ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ರು. ಅವ್ರಿಗೂ ಕೂಡ ಈ ಒಂದು ಕೇಸ್.
ಸ್ವತಃ ಶ್ರೀರಾಮ ಸೇನೆಯ ಮುಖಂಡರು Pramod Muthalik ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಮಕ್ಕಳ ಮೇಲೆ ಯಾವ ರೀತಿಯ ಪ್ರಭಾವ ಸರ್ ಇದು?
ಇಲ್ಲ, ಇದು ಮದರಸಾಗಳಲ್ಲಿ ಕೊಡುವಂತ ಶಿಕ್ಷಣದ ಪರಿಣಾಮ ಇದು.
ಹಾ, ಅರೆ
ಮದರ್ಸಾದಲ್ಲಿ ಮುಸ್ಲಿಮೇತರನ್ನ ದ್ವೇಷ, ಮುಸ್ಲಿಮೇತರರ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನ ಬಿಂಬಿಸುವಂತಹದ್ದೇ ಈ ಮದರ್ಸಗಳಲ್ಲಿ ಇದೆ.
ಸರ್,
ಮದರ್ಸಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಾವು ಕಳೆದ 20 ವರ್ಷದಿಂದ ಹೇಳ್ತಾ ಇದ್ದೀವಿ.
ಹಾ
ಸೊ ಮದರ್ಸಾದಲ್ಲಿ ಶಿಕ್ಷಣ ಯಾಕೆ ನೀವು ಉರ್ದು ಶಾಲೆಗೆ ಕಳಿಸಿ, ಉರ್ದು ಶಾಲೆಗೆ ಕಳಿಸಿ ಎಲ್ಲ ಅಲ್ಲಿ ಬೇಕಾದಷ್ಟು ರೀತಿ ಎಲ್ಲ ಗಣಿತ, ವಿಜ್ಞಾನ, ಸಮಾಜ ಇದೆಲ್ಲ ಕಲ್ತ್ಕೊಳ್ತಾರೆ.
ಹೌದು
ಅಲ್ಲಿ ಕಲಿಸೋದು ಬೇರೆನೆ ವಿಕೃತಿನೇ ಅಲ್ಲಿ.
ಸರ್.
ಸೊ ಈಗ
ಈ ವಯಸ್ಸಿಗೆ ಈ ಬಾಲಕ ಈ ತರ ಸುಳ್ಳು ಹೇಳ್ತಾನೆ. ಅದು ಸುಳ್ಳು ಯಾವ ಮಟ್ಟಕ್ಕಿದೆ ಅಂದ್ರೆ ಒಂದ್ ಸ್ವಲ್ಪ ಯಾಮಾರಿದ್ರು ಬೆಂಕಿ ಎತ್ಕೊಂಡು ಉರಿದೋಗುತ್ತೆ ಸರ್ ಮತ್ತೆ ಆ ಭಾಗ.
ಅದನ್ನೇ ಉದ್ದೇಶ ಅವ್ರದ್ದು. ಇದರ ಹಿಂದೆ ಬರೇ ಆ ಬಾಲಕನ ಮಾನಸಿಕತೆ ಅದು ಇದು ಅಂತನ್ನುವಂಥದ್ದು ನನಗೇನು ನಾನು ನಂಬುತ್ತಾ ಇಲ್ಲ.
ಹ್ಮ್
ಅವ್ರ ಉದ್ದೇಶ ಮತ್ತೆ ಒಂದು ದೊಡ್ಡ ಪ್ರಮಾಣದಲ್ಲಿ ಗಲಭೆ ಆಗಬೇಕು, ಗೊಂದಲ ಸೃಷ್ಟಿ ಆಗಬೇಕು ಅನ್ನುವಂಥದ್ದೇ ಇದೆ.
ಹ್ಮ್
ಅದು ತನಿಖೆ ಆಗಬೇಕು. ಈ ಬಾಲಕನ ಯಾವ ಮದರ್ಸಾದಲ್ಲೇ ಹೋಗಿದ್ದ, ಅಲ್ಲಿ ಶಿಕ್ಷಕರು ಯಾರು, ಏನು ಅದ್ರ ಹಿನ್ನೆಲೆ ಏನು, ಅದ್ರದ್ದೆಲ್ಲ ಸ್ವಲ್ಪ ತಿಳ್ಕೊಂಡ್ರೆ ಇನ್ನೂ ಅದ್ರದ್ದು ಗುಟ್ಟೆಲ್ಲ ಹೊರಗೆ ಬರುತ್ತೆ ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಸೊ ಇದು ಬಹಳ ಗಂಭೀರವಾಗಿ ತೊಗೊಳ್ಬೇಕು. ಸುಮ್ಮನೆ ಈಗ ನೋಡಿ ಇದೇ ರೀತಿ ಮಾಡಿ ಗಲಭೆಗಳನ್ನು ಹುಟ್ಟಾಕೋದು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಆಮೇಲೆ ಹಿಂದೂಗಳ ಮೇಲೆ ಗೂಬೆ ಕೂಡಿಸಿ ಹಿಂದೂಗಳನ್ನ ಬಂಧನ ಮಾಡೋದು ಅದು ಇದು ಸ್ಟಾರ್ಟ್ ಆಗತ್ತೆ. ಇದು ಸರಿಯಲ್ಲ. ಸ್ವಲ್ಪ ಸೂಕ್ಷ್ಮವಾಗಿ ಇದರ ಹಿಂದೆ ಇರುವಂತಹ ಶಕ್ತಿಗಳ ಬಗ್ಗೆ, ಮದರ್ಸಗಳ ಬಗ್ಗೆ ತನಿಖೆ ಆಗ್ಬೇಕು ಅಂತ ನನ್ನ ಅನಿಸಿಕೆ.
ಇದನ್ನು ವ್ಯವಸ್ಥಿತವಾಗಿ ಈ ಥರದ ವಿಷ ಬೀಜವನ್ನು ಬಿತ್ತುತ್ತಾರೆ ಅಂತ ಆರೋಪನ ಸರ್?
100ಕ್ಕೆ 100 ಹೇಳ್ತೀನಿ, 100ಕ್ಕೆ 100. ಈಗ ಮೊನ್ನೆ ಇದರಲ್ಲಿ ಉದಯಪುರ್ನಲ್ಲಿ ಕೊಲೆ ಆದಂತ ವ್ಯಕ್ತಿ ಒಬ್ಬ ಮಸೀದಿಯಲ್ಲಿ ಕೆಲಸ ಮಾಡ್ತಿದ್ದ.
ಹ್ಮ್
ಸೊ ಮಸೀದಿಯಲ್ಲಿ ಕೆಲಸ ಅಂತಂದ್ರೆ ಒಂದು ದೇವಸ್ಥಾನ, ಅದು ಒಂದು ಪ್ರಾರ್ಥನಾ ಮಂದಿರ.
ಹ್ಮ್ ಹ್ಮ್ ಹ್ಮ್
ಅದು ಪ್ರಾರ್ಥನಾ ಮಂದಿರದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ ಧಾರ್ಮಿಕ ವ್ಯಕ್ತಿ ಇರಬೇಕು.
ಹ್ಮ್
ಎಲ್ಲರನ್ನೂ ಕೂಡ ಒಳ್ಳೆಯದನ್ನ ಆಗುವಂತ ನೋಡ್ಬೇಕು. ಅದು ಬಿಟ್ಟು ಇವತ್ತು ಕೊಲೆ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ಅದು ಅಲ್ಲಿ ಏನ್ ಕಲಿಸಲಾಗತ್ತೆ, ಹಾಗಾದ್ರೆ ಅಲ್ಲಿ ಏನ್ ತಿಳಿಸಲಾಗತ್ತೆ?
ಹಾಂ ಸರ್, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಾವು ಕರಿತೀವಿ ಸರ್.
ಮತ್ತು
ಈ ಥರದ್ದೆಲ್ಲ ಆಲೋಚನೆಯಲ್ಲಿದ್ದರೆ ಮುಂದೆ ಏನೇನಾಗ್ಬಿಡ್ತಾರೋ ಅಂತ ಯಾರಿಗೆ ಆದರೂ ಆತಂಕ ಸರ್ ಇದು.
ಹೌದೌದೌದು, ಇದು ಬಹಳ ಗಂಭೀರ. ಸುಮ್ಮನೆ ಹಗುರವಾಗಿ ತಗೊಂಡು ಇನ್ನೇನೋ ಅವನು ಬಾಲಕ ಹಾಗಾಯ್ತು ಹೀಗಾಯ್ತು ಅನ್ನೋಕ್ಕಿಂತ ಸ್ವಲ್ಪ ಇನ್ನೂ ಡೀಪ್ ಆಗಿ ಹೋಗ್ಬೇಕು ಅಂತ ನನ್ನ ಅನಿಸಿಕೆ.
ಹ್ಮ್ ಅಲ್ಲ, ಕರೆಕ್ಟೇ. ಬಟ್ ಇದು ಇದು ಏನೋ ಯಾರೋ ಇನಿಷಿಯೇಟ್ ಮಾಡಬೇಕಪ್ಪ. ಈಗ ಪೊಲೀಸರು ಕೇಳಿಸ್ಕೊಂಡ್ರು, ಅವನ್ನ ಕೂರಿಸ್ಕೊಂಡು ಎನ್ಕ್ವೈರಿ ಮಾಡಿದ್ರು, ಮಕ್ಕಳ ಚೈಲ್ಡ್ ವೆಲ್ಫೇರ್ ಅವರಿದ್ದರು, ಒಂಚೂರು ಆಚೆಗೆ ಬಂತು ವಿಷಯ ಗೊತ್ತಾಯಿತು. ಇದನ್ನು ಯಾರು ಅಡ್ರೆಸ್ ಮಾಡಬೇಕು? ಇದಕ್ಕೆ ರೂಟ್ ಚಾನಲ್ ಮಾಡೋರು ಯಾರು?
ಇಲ್ಲ, ಇದಕ್ಕೆ ಮುಲ್ಲಾ ಮೌಲ್ವಿಗಳು ಅಲ್ಲಿ ವ್ಯವಸ್ಥಿತವಾಗಿ ಅವ್ರ ತಲೆ ಒಳಗೆ ಏನೇನ್ ತುಂಬ್ತಾ ಇದ್ದಾರೆ ಅಂತ ಅನ್ನೋದು ಹೊರಗೆ ಬರ್ತಾ ಇದೆ.
ಹ್ಮ್
ಸೊ ಗೋ ಹತ್ಯೆಯನ್ನ ಮಾಡುವಂತಹದ್ದನ್ನ ಹೇಗೆ ಮಾಡ್ಬೇಕು, ಹಿಂದೂಗಳ ದ್ವೇಷ, ಇದೆಲ್ಲವನ್ನೂ ಕಲಿಸ್ತಾರೆ. ಇದು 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 ನಾನು ಹೇಳೋದಲ್ಲ, ಇದು ಕೇರಳದ ಗವರ್ನರ್ ಅರೀಫ್ ಮೊಹಮ್ಮದ್ ಖಾನ್ ಹೇಳ್ತಾರೆ.
ಹ್ಮ್ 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 ಹ್ಮ್
ಇದು ಓಪನ್ ಆಗಿ ಅವರು ಮದರ್ಸಾದಲ್ಲಿ ಏನೇನ್ ಕಲಿಸ್ತಾರೆ, ಹೇಗ್ ಕಲಿಸ್ತಾರೆ, ಹಿಂದೂಗಳ ಕೊಲೆ ಮಾಡೋದು, ಹಿಂಸೆ ಕೊಡೋದು ಅಂತನ್ನುವಂಥದ್ದು ನೇರವಾಗಿ ಅವರೇ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪಾಕಿಸ್ತಾನದಲ್ಲಿ ಇವತ್ತು ಇಸ್ಲಾಂ ರಾಷ್ಟ್ರ ಅದು, ಪಾಕಿಸ್ತಾನದಲ್ಲಿ ಮದರ್ಸಗಳ ಬ್ಯಾನ್ ಆಗಿದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಹೇಗೆ ಅಲ್ಲಿ ಮದರ್ಸಾದಲ್ಲಿ ಕಲಿಸುವಂತಹದ್ದು ಮತ್ತು ಭಾರತದಲ್ಲಿ ಮದರ್ಸಾದಲ್ಲಿ ಎರಡು ಒಂದೇ ವಿಷಯ. ಇಸ್ಲಾಂನಲ್ಲಿ ಇವತ್ತು ಮದರ್ಸಗಳ ಕಂಟಕ ಆಗಿದಾವೆ ಅಂತಂದ್ರೆ ಇನ್ನು ನಮ್ಮ ದೇಶದ ಪರಿಸ್ಥಿತಿ ಏನು?
ಹಾಂ
ಇದೇ ಈ ಬಾಲಕನಲ್ಲಿ ತಲೆಯೊಳಗೆ ಹುಚ್ಚು ತುಂಬಿ ಶರ್ಟ್ ಗಿಟ್ ಹರ್ಕೊಂಡು ನನಗೆ ಕೇಸರಿ ಶಾಲ್ ಹಾಕೊಂಡು ಬಂದು ಹೊಡೆದ್ರು ಬಡದ್ರು ಅಂತಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ನಿಶ್ಚಿತವಾಗಿ ಗಲಭೆ, ಗಲಾಟೆ, ಗೊಂದಲ ಆಗ್ತಿತ್ತು.
ಹಾಂ Very true.
So ಅದು ಕೂಡ 27ನೇ ತಾರೀಕು ಆಗಿದ್ದು, ಈಗ ಹೆಂಗ ಅದು ಹೊರಗೆ ಬಂತು, ಒಂದು ವಾರ ಆಯ್ತು.
ಹೌದು.
ಏನು ಅಂದ್ರೆ ಒಂಥರ ನಿಗೂಢವಾಗಿದ್ದೇ ಇದೆ ಅದು.
Let's see sir, ಏನೇನು ಆ ಭಾಗದಲ್ಲಿ ಈಗ ಅಡ್ರೆಸ್ ಮಾಡ್ತಾರೆ ಅಂತ.
ಇನ್ನೂ ಸ್ವಲ್ಪ ವಿಸ್ತಾರವಾಗಿ ತನಿಖೆ ಮಾಡಬೇಕು ಅಂತ ಹೇಳಿ ನಾನು ಪೊಲೀಸರಿಗೆ ಆಗ್ರಹ ಮಾಡ್ತೀನಿ.
Thank you sir. News 18 ಜೊತೆ ಮಾತಾಡೋದಕ್ಕೆ ಶ್ರೀರಾಮ ಸೇನೆ ಸಂಸ್ಥಾಪಕ ಶ್ರೀ pramod muthalik ಅವರು.